BASAVANNAನೇ ತಾಯಿ, BASAVANNAನೇ ತಂದೆ, BASAVANNAನೇ ಪರಮ ಬಂಧುವಿನಿಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು BASAVANNAನಯ್ಯ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನು ಎನ್ನರುನ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು, ಲಿಂಗೈಕ್ಯ ಪರಮ ಪೂಜ್ಯ ಮಹಾಂತಪ್ಪಗಳವರನ್ನು ಸ್ಮರಿಸಿಕೊಂಡು, ಪರಮ ಪೂಜ್ಯ ಗುರು ಮಹಾಂತಪ್ಪಗಳವರಲ್ಲಿ ಶರಣೆಂದು ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಮಡಿವಾಳ ಮಾಚಯ್ಯ ಒಂದಿಷ್ಟು ಮಹಾದೇವಿ ಅಕ್ಕನಿಗೆ ಜಯವಾಗಲಿ ಎಂದ. ಎಲ್ಲರೂ ಜಯವಾಗಲಿ ಜಯವಾಗಲಿ ಕೂಗ್ತಿದ್ರು. ಯಾಕೆಂದ್ರೆ ಅಕ್ಕನನ್ನು ಹೇಗೆ ನೋಡಿದ್ರು ಅವರು ಅಂದರೆ, ಎಂಗೂಸಿ ನಂಗವ ನೋಡಿರೇ ಪುರಾತನರು, ಬಾಲತನದಂಗವ ನೋಡಿರೇ ಪುರಾತನರು. ಒಂದು 2-3 ತಿಂಗಳು ಮಗು ಬಟ್ಟೆ ಬಿಚ್ಚಿ ಬತ್ತಲೆ ನಿಲ್ಲಿಸಿದ್ರು ನೀವು ನೋಡೋ ದೃಷ್ಟಿ ಆ ಮಗುವಿನ ಮೇಲೆ ಹೇಗೆ ಕೆಟ್ಟ ದೃಷ್ಟಿ ಇರಲಿಕ್ಕೆ ಸಾಧ್ಯ ಇಲ್ಲವೋ, ಅಕ್ಕನನ್ನು ಅನುಭವ ಮಂಟಪದಲ್ಲಿ ಹೇಗೆ ಕಂಡಿದ್ರು ಅಂದರೆ ಮಗುವಿನಂತೆ ಕಂಡಿದ್ರು. ಅವ್ರಿಗೆಲ್ಲರಿಗೂ ಅಷ್ಟೊಂದು ಸಂತೋಷದಿಂದ ಕೂಗ್ತಾ ಇರಬೇಕಾದ್ರೆ ಪ್ರಭುದೇವರು ಬಹಳ ಗಂಭೀರವಾದ ಧ್ವನಿಯಲ್ಲಿ ಹೇಳ್ತಾರೆ, ನಿಲ್ಲಿಸ್ರಿ ನಿಮ್ಮ ಬೂಟಾಟಿಕೆ ನಾಟಕ ಸಾಕು. ನಾವೊಂಚೂರು ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭು ಸಂವಾದನ ಒಂಚೂರು ತಾತ್ಪರ್ಯ ನೋಡೋಣ, ವಚನಗಳಿಗಿಂತ ಅದರದ್ದು ತಾತ್ಪರ್ಯ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ನೋಡೋಣ. ನಿಲ್ಲಿಸಿ ನಿಮ್ಮ ಬೂಟಾಟಿಕೆ ನಾಟಕ ಸಾಕು ಅಂದರು. ಅಕ್ಕನನ್ನು ಕೇಳಿದರು, ನೀನು ಯಾರಮ್ಮ ಅಂತ ಕೇಳಿದರು. ನೀನು ಯಾರು? ಅಕ್ಕ ಹೇಳಿದ್ಲು, ನಾನು ಯಾರು ಅನ್ನೋದನ್ನು ತಿಳಿಲಿಕ್ಕೆ ಇಲ್ಲಿಗೆ ಬಂದಿರೋದು ಅಂದರು. ನೀನು ಯಾರಮ್ಮ ಅಂತ ಕೇಳಿದಾಗ ನಾನು ಅದನ್ನೇ ಅರಿಯೋ ಪ್ರಯತ್ನದಲ್ಲಿದ್ದೀನಿ ಅಂದ್ಲಾಕೆ. ನಾನು ಯಾರು ಅನ್ನೋದನ್ನೇ ತಿಳಿಯೋ ಪ್ರಯತ್ನದಲ್ಲಿದ್ದೀನಿ, ಅದನ್ನು ಪ್ರಯತ್ನನ ಹುಡುಕೊಂಡೇ ನಾನು ಇಲ್ಲಿಗೆ ಬಂದಿದ್ದೀನಿ. ಮಾನವ ಜೀವನದ ಗುರಿ ಏನು ಅಂದರೆ, ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ನಾನು ಎಲ್ಲಿಗೆ ಹೋಗಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂಥದ್ದೇ. ಅದರ ತಿಳಿವು ನಮಗಿರಲಿಲ್ಲ ಅಂದರೆ ಕೂಡಲ ಸಂಗಮ ದೇವರ ಒಲಿಸ ಬಂದ ಪ್ರಸಾದಕಾಯ, ಭಗವಂತನನ್ನು ಒಲಿಸ್ಕೊಳ್ಳಿಕ್ಕೆ ಅದನ್ನು ತಿಳ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ಶರೀರ ಇದು. ಆದರೆ ಯಾವ್ಯಾವುದ್ರಲ್ಲೋ ಕಾಲ ಕಳೀತಾ ಇದ್ದೀವಿ ನಾವು. ಅಕ್ಕ ಮಹಾದೇವಿ ಹೇಳ್ತಾಳೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, 84 ಲಕ್ಷ ಯೋನಿಯೊಳಗೆ ಬಂದೆ, ಬಾರದ ಭವಂಗಳಲ್ಲಿ ಬಂದೆ, ಶುಭಾಶುಭಂಗಳ ಕಂಡೆ, ಇಂದಣ ಜನ್ಮವೇನಾದರಾಗಲಿ ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ. ಆ ಸತ್ಯವನ್ನು ತಿಳ್ಕೊಳ್ಳಿಕ್ಕೆ ನಾನು ಯಾರು? ಈಗ ನಿಮ್ಮಲ್ಲಿ ಯಾರೋ ಒಬ್ಬ ವಿಶೇಷವಾದ ಉಡುಗೆ ತೊಡುಗೆ ಧಾರಣೆ ಮಾಡೋದು ನಿಮ್ಮಲ್ಲಿ ಬರ್ತಾರೆ, ನೀವು ನೋಡಿರಲ್ಲ ಎಂದು ನೀವೊಂದು ಪ್ರಶ್ನೆ ಹಾಕ್ತೀರಿ ಆತನಿಗೆ, ನೀನು ಯಾರು ಅಂತ ಕೇಳ್ತೀರ.
ಅವ ಏನಂದ, ನಾ ಇಂಥವನು ಅಂತ ಹೇಳಿದರೆ ಸರಿ, ಅವ ಅಂದ ನನಗೆ ಗೊತ್ತಿಲ್ಲ ಅಂದ. ನೀನು ಯಾರು ಅಂತ ಕೇಳಿದ್ರವ ನನಗೆ ಗೊತ್ತಿಲ್ಲ ಅಂದ. ಅವನನ್ನೇನಂತೀರಿ ನೀವು? ಎಲ್ಲೋ ಸ್ವಲ್ಪ ಸ್ಕ್ರೂ ಒಂದು ಲೂಸ್ ಇರ್ಬೇಕಂತೀರ, ಹೌದಿಲ್ಲ? ಎರಡನೇ ಪ್ರಶ್ನೆ ಕೇಳಿದರೆ ಎಲ್ಲಿಂದ ಬಂದಿದೀಯಾ? ನನಗೆ ಗೊತ್ತಿಲ್ಲ ಅಂದ. ಇವನ್ನೆಲ್ಲ ಆಫ್ ಮಾಡಿದಾನೆ. ಮೂರನೇ ಪ್ರಶ್ನೆ ಕೇಳಿದರೆ ಎಲ್ಲಿಗೆ ಹೋಗ್ತಾ ಇದೀಯಾ? ನನಗೆ ಗೊತ್ತಿಲ್ಲ ಅಂದ. ಇವ ಪೂರ ಅವನನ್ನು ಹುಚ್ಚ ಅಂತೀವಿ, ಹೌದಿಲ್ಲ? ಆ ಮೂರು ಪ್ರಶ್ನೆಗೆ ನಮಗೆ ಉತ್ತರ ಗೊತ್ತಿಲ್ಲದಿದ್ರೆ ನಾವೇನ್ರಿ? ನಾವು ಹುಚ್ಚರೇ. ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ನಾನು ಎಲ್ಲಿಗೆ ಹೋಗಬೇಕು ಅಂತಕ್ಕಂಥ ತಿಳುವಳಿಕೆಯನ್ನು ನಾನು ಅದನ್ನು ತಿಳ್ಕೊಳ್ಳಿಕ್ಕೆ ಇಲ್ಲಿಗೆ ಬಂದಿರೋದು. ನೀನು ಯಾರಮ್ಮ ಅಂತ ಪ್ರಭುದೇವರು ಪ್ರಶ್ನೆ ಕೇಳಿದಾಗ ಮಹಾದೇವಿ ಹೇಳಿದ್ಲು, ನಾನು ಅದನ್ನೇ ಅರಿಯುವ ಪ್ರಯತ್ನದಲ್ಲಿದ್ದೀನಿ, ನಾನು ಅದನ್ನು ತಿಳ್ಕೊಳ್ಳಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀನಿ. ಉಧಮದವನೊಳಗೊಂಡ ಸತಿ ನೀನು, ಇತ್ತಲೇಕೆ ಬಂದೆಯವ್ವ? ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯೇ ಕುರು ಹೇಳಿದರೆ ಬಂದು ಕುಳ್ಳಿರು, ಇಲ್ಲದಿರೆ ತೊಲಗಾಚು ತಾಯಿ. ಇಲ್ಲಿ ಗೃಹಿಣಿಯರಿಗೆ ಮಾತ್ರ ಅವಕಾಶ. ನಿನಗೆ ಶರಣರ ಸತ್ಸಂಗ ಬೇಕಾಗಿತ್ತು ಅಂದರೆ ನಿನ್ನ ಗಂಡ ಯಾರು ಅಂತ ಹೇಳು. ಹರನೇ ನೀ ನಿನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ. ನಮ್ಮ ಹೆಣ್ಮಕ್ಳು ತಪಸ್ಸು ಮಾಡ್ತಾರೆ, ಏನಂತ? ಡಾಕ್ಟ್ರೇ ಗಂಡ ಆಗ್ಬೇಕಂತ ತಪಸ್ಸು ಮಾಡ್ತಾರೆ, ಇಂಜಿನಿಯರ್ ಓದ್ದವನೇ ಗಂಡ ಆಗ್ಬೇಕಂತ ತಪಸ್ಸು ಮಾಡ್ತಾರೆ, ಗೌರ್ಮೆಂಟ್ ನೌಕರಿ ಇದ್ದವನೇ ಗಂಡ ಆಗಬೇಕು, ಹೊಲದಲ್ಲಿ ಕೆಲಸ ಮಾಡೋನು. ಆದರೆ ಅಕ್ಕ ಮಹಾದೇವಿ ತಪಸ್ಸು ಹೇಗಿತ್ತು ಅಂದರೆ, ಹರನೇ ನೀ ನಿನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ. ನನ್ನ ಗಂಡ ಸಾವಿಲ್ಲದ, ಕೇಡಿಲ್ಲದ, ರೂಪಿಲ್ಲದ ಚೆಲುವ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ಲಾಕೆ. ಚೆಲುವ ಚನ್ನಮಲ್ಲಿಕಾರ್ಜುನ ನನ್ನ ಗಂಡ. ಪ್ರಭುದೇವರು ಹೇಳಿದರು, ನೀನು ಮಾತಿನಲ್ಲೇನೋ ಬಹಳ ವೈರಾಗ್ಯ ತೋರಿಸ್ತಾ ಇದೀಯ, ಆದರೆ ನಿಜ ವೈರಾಗ್ಯ ನಿನ್ನದಾಗಿದ್ದರೆ ದೇಹ ದಿಗಂಬರವಾಗಿದ್ದರೂ ಕೂದಲಿನಿಂದ ಗೌಣೇಂದ್ರಿಯಗಳನ್ನು ಮರೆ ಮಾಡುವ ಕಾರಣವೇನಿತ್ತು? ಮಹಾದೇವಿ ಹೇಳಿದ್ಲು, ಕಾಯಿ ಹಣ್ಣಾಗಿದ್ದರೆ ಮಾತ್ರ ಸಿಪ್ಪೆ ಕಳಚಲು ಬರುವಂತೆ. ವೈರಾಗ್ಯ ಭಾವ ಬಲಿತಿದೆ, ಆದ್ದರಿಂದಲೇ ಈ ಸೀರೆ ಎಂಬ ಸಿಪ್ಪೆಯನ್ನು ಕಳಚಲು ಸಾಧ್ಯ ಆಗಿದೆ. ಬಾಳೆಕಾಯಿ ಇದ್ದಾಗ ಸುಲಭವಾಗಿ ಸಿಪ್ಪೆ ಬಿಚ್ಚಲಿಕ್ಕೆ ಬರೋದಿಲ್ಲ, ಅದು ಮಾಗಿದ್ರೆ ಮಾತ್ರ ಸಿಪ್ಪೆ ಬಿಚ್ಚಲಿಕ್ಕೆ ಬರ್ತದೆ. ಹಾಗೆ ನನಗೂ ಹಣ್ಣಾಗಿರೋದ್ರಿಂದ ಈ ಸೀರೆ ಎಂಬ ಸಿಪ್ಪೆಯನ್ನು ಕಳಚಲಿಕ್ಕೆ ಸಾಧ್ಯ ಆಗಿದೆ, ಇಲ್ಲದೇ ಇದ್ದರೆ ಅದು ಸಾಧ್ಯ ಆಗ್ತದೆ. ಈ ಹಾರಿಕೆ ಉತ್ತರ ಎಲ್ಲ ನನಗೆ ಬೇಡ ಅಂದರು ಪ್ರಭುದೇವರು. ಇಂಥ ಹಾರಿಕೆ ಉತ್ತರ ಎಲ್ಲ ಬೇಡ. ನಿನಗೆ ನಿಜವಾಗ್ಲೂ ವೈರಾಗ್ಯ ಭಾವ ಅಳವಟ್ಟಿತ್ತು ಅಂದರೆ ನಿನ್ನ ಕೂದಲಿನಿಂದ ಗೌಣೇಂದ್ರಿಯಗಳನ್ನು ಯಾಕೆ ಮರೆ ಮಾಡಿಕೊಂಡು? ಏನು ಹೇಳಿದರು ಪ್ರಭುದೇವರು ಅಂದರೆ, ನಿನ್ನ ಶರೀರವನ್ನು, ದಿಗಂಬರವಾಗಿರ್ತಕ್ಕಂಥ ಶರೀರವನ್ನು ನಿನ್ನ ಕೂದಲಿನಿಂದ ನಿನ್ನ ಗೌಣೇಂದ್ರಿಯಗಳನ್ನು ಮರೆ ಮಾಡಿಕೊಂಡು ಅಂದರೆ ನಿನ್ನಲ್ಲಿನ್ನೂ ನಾಚಿಕೆ ಇದೆ, ನಿನ್ನಲ್ಲಿನೂ ಲಜ್ಜೆ ಇದೆ, ನಿನ್ನಲ್ಲಿನೂ ಎಲ್ಲ ಗುಣಗಳು ತುಂಬಿದವೆ, ಇನ್ನು ಪರಿಪೂರ್ಣವಾದ ವೈರಾಗ್ಯ ನಿನಗೆ ಅಳವಟ್ಟಿಲ್ಲ, ಅದಕ್ಕೆ ನಿನ್ನ ಗೌಣೇಂದ್ರಿಯಗಳನ್ನು ನೀನು ಮುಚ್ಕೊಂಡಿ ಅಂದರು. ಅದಕ್ಕೆ ಮಹಾದೇವಿ ಅಂದ್ಲು, ನಾನು ನನಗೋಸ್ಕರ ಮುಚ್ಕೊಂಡಿಲ್ಲ, ನಿಮಗೋಸ್ಕರ ಮುಚ್ಕೊಂಡಿನಿ ಅಂದ್ಲು. ಪ್ರಭುದೇವರು ಗಾಬರಿ ಆಗ್ತದೆ, ಹೇಗವ್ವ ನಮಗೋಸ್ಕರ? ನಿರ್ವಿಕಾರ ಸ್ಥಿತಿ ಅಳವಡದ ಸಾಧಕರಿಗೆ ಈ ಕಾಮನ ಮುದ್ರೆಗಳನ್ನು ಕಂಡು ವಿಕಾರವಾಗಬಾರದೆಂದು ಮುಚ್ಚಿರುವೆ. ನನಗೋಸ್ಕರ ನಾನು ಮುಚ್ಕೊಂಡಿಲ್ಲ. ಇಲ್ಲಿದ್ದವರೆಲ್ಲರೂ ಪರಿಪೂರ್ಣಾವಸ್ಥೆಯಲ್ಲಿದ್ದವರಲ್ಲ, ಇನ್ನು ಕೆಲವರು ಸಾಧಕಾವಸ್ಥೆಯಲ್ಲಿದ್ದವರು ಇರ್ತಾರೆ. ಅಂಥವರಿಗೆ ನನ್ನ ಕಾಮನ ಮುದ್ರೆಗಳನ್ನು ನೋಡಿ ಅವ್ರ ಮನಸ್ಸಿಗೆ ವಿಕಾರ ಆಗಬಾರದು ಅಂತ ನಾನು ಮುಚ್ಕೊಂಡಿದ್ದೇನೆ ವಿನಃ ನಾನು ನನಗೋಸ್ಕರ ನಾನು ಮುಚ್ಕೊಂಡಿಲ್ಲ. ಸಿಪ್ಪೆ ಇದ್ದರೆ ಹಣ್ಣಿಗೆ ಕ್ರಿಮಿ ಕೀಡೆಯಿಂದ ರಕ್ಷಣೆ, ಸೀರೆ ಇದ್ದರೆ ಹೆಣ್ಣಿನ ಶೀಲ ರಕ್ಷಣೆ. ನೀನು ಅದನ್ನೇ ಕಳಚಿಬಿಟ್ಟರೆ, ಒಂದು ಯಾವುದೋ ಒಂದು ಮಾವಿನ ಹಣ್ಣು, ಒಂದು ಬಾಳೆಹಣ್ಣು ಸಿಪ್ಪೆ ಬಿಚ್ಚಿಟ್ರೆ ಏನಾಗ್ತದದು? ಕ್ರಿಮಿಗಳು, ನೊರಜು, ನೊಣ ಮುತ್ತುಕೊಳ್ತಾ ಹೌದಿಲ್ಲ. ಹಂಗೆ ಸೀರೆ ಇದ್ದರೆ ಹೆಣ್ಣಿಗೆ ಶೀಲ ರಕ್ಷಣೆ, ನೀ ಅದನ್ನೇ ಕಳಚಿಬಿಟ್ರೆ, ಈ ಸೀರೆ ಎಂಬ ಸಿಪ್ಪೆಯನ್ನು ಕಳಚಿ ಈ ದಿಗಂಬರ ದೇಹವನ್ನು ಲೌಕಿಕರ ಮಧ್ಯೆ ಇಟ್ಟಿದ್ದರೆ ಅದು ಕಲಂಕಿತವಾಗಲು ಆಸ್ಪದವಿತ್ತು. ನಾನಾದರೂ ಶಿವನಿಗೆ ಅರ್ಪಿಸಿಬಿಟ್ಟಿರುವೆ, ಇನ್ನು ಈ ಪ್ರಸಾದ ಕಾಯಕ್ಕೆ ಕೆಡಲು ಅವಕಾಶ ಇಲ್ಲಿ. ನೈವೇದ್ಯ ಆದಮೇಲೆ ಮುಗೀತದು, ಏನು ಬೇಕಾದ್ರೂ ಆಗಲಿ ಮುಂದೆ. ಕಾಯ ಕರ್ರನೆ ಕಂದಿದಡೇನು, ಕಾಯ ಮಿರ್ರನೆ ಮಿಂಚಿದಡೇನು. ಏನಾದರೆ ಏನಾಗಬೇಕಾಗಿಲ್ಲ. ಮಹಾತ್ಮರಿಗೂ ನಮಗೂ ಏನು ವ್ಯತ್ಯಾಸ ಅಂದರೆ, ನಾವು ಹೊರಗೆ ನೋಡ್ತೀವಿ, ಅವರು ಒಳಗೆ ನೋಡ್ತಾರೆ. ಮೇಲೆ ಒಂದಿಷ್ಟು ಒಳಗೆ ನೋಡ್ರಿ ನೀವು, ಗೊತ್ತಾಗ್ತದೆ ನಿಮಗೆ. ಅದಕ್ಕೆ ಮಹಾದೇವ ಹೇಳೋದು, ಅಮೇಧ್ಯದ ಮಡಕೆ, ಮೂತ್ರದ ಕುಡಿಕೆ, ಎಲುಬಿನ ತಡಿಕೆ, ಕೀವಿನ ಹಡಿಕೆ. ಒಬ್ಬ ಹೆಣ್ಣುಮಗಳು ಎಷ್ಟು ಚಂದದಳು ನೋಡಕ್ಕಿ, ಆಕೆ ಮೂಗು ನೋಡಿ ಎಷ್ಟು ಚಂದ ಐತೆ, ಮೂಗು ಒಳಗೆ ನೋಡು, ಮೂಗು ಮೇಲೆ ಎಷ್ಟು ಚಂದ, ಮೂಗು ಒಳಗೆ ನೋಡಿದ್ರೆ ಕಿವಿ ನೋಡಿ ಹೆಂಗೈತೆ.
ಕಿವಿ ಒಳಗೆ, ಶರೀರದ ಒಳಗೆ ಏನೇನೈತೆ ಅದಕ್ಕೆ ಬೆಲೆ ಕೊಡಲಿಲ್ಲ. ಅಷ್ಟವಕ್ರ ಅಂತ ಬರ್ತಾನೊಬ್ಬ ಶರಣ, ನೀವೆಲ್ಲ ಹೆಸರು ಕೇಳಿರಿ. ಜನಕನ ಆಸ್ಥಾನದಲ್ಲಿ ಬರ್ತಾನೆ. ಜನಕ ರಾಜನಿಗೆ ಒಂದಿಷ್ಟು ಆತ್ಮಜ್ಞಾನ ಬೇಕಾಗಿರುತ್ತೆ. ಭಾಳ ಜ್ಞಾನಿ ಇರ್ತಾನೆ ಅವನು ಕೂಡ, ರಾಜ ಆಗಿದ್ರೂ ಅದರ ವ್ಯಾಮೋಹ ಅಷ್ಟೊಂದು ಇರೋದಿಲ್ಲ. ಎಲ್ಲ ಕಡೆಯಿಂದ ಯಾರ್ಯಾರ ಆತ್ಮಜ್ಞಾನಿಗಳು, ಪಂಡಿತರು, ದೊಡ್ಡ ದೊಡ್ಡ ಜ್ಞಾನಿಗಳು ಇದ್ದಾರೆ ಅಂತ ಒಂದಿಷ್ಟು ಇವನು ಕಿವಿಗೆ ಬಿದ್ದಿರುತ್ತೆ. ಎಲ್ಲರಿಗೂ ಓಲೆಗಳನ್ನು ಕಳಿಸಿರ್ತಾನೆ, ಇಂಥ ದಿನ ನನಗೆ ಆತ್ಮಜ್ಞಾನದ ಅರಿವು ಬೇಕು, ನೀವೆಲ್ಲ ಅರಿವನ್ನು ಮೂಡಿಸ್ಲಿಕ್ಕೆ ನೀವು ಬರ್ರಿ ಅಂತ ಕಳಿಸಿರ್ತಾನೆ ರಾಜ. ಹೆಸರಾದಂಥ ಎಲ್ಲ ಪಂಡಿತರು ಕೂಡ ಅಲ್ಲಿಗೆ ಬಂದಿರ್ತಾರೆ. ಅಷ್ಟವಕ್ರನ ತಂದೆಯನ್ನು ಕರೆದಿರ್ತಾರೆ, ಅಷ್ಟವಕ್ರನನ್ನು ಕರೆದಿರಲ್ಲ. ಅವರಪ್ಪ ಯಾರು? ಕಹೋಳ. ಅವರಪ್ಪ ಕಹೋಳ ಋಷಿ ಕರೆದಿರ್ತಾರೆ. ಅವರಪ್ಪನಿಗೇನೋ ಒಂಚೂರು ಯಾವುದೋ ವಿಷಯನ ಅರ್ಜೆಂಟಾಗಿ ಮುಟ್ಟಿಸ್ಬೇಕಾಗಿರುತ್ತೆ. ಅಷ್ಟವಕ್ರನ್ನ ಕರೆದಿರಲ್ಲ, ಆದರೂ ಆ ಸಭೆಗೆ ಬಂದಿರ್ತಾನೆ. ಆ ಸಭೆಗೆ ಬಂದಿರ್ತಾನೆ. ಆ ಸಭೆ ಬಹಳ ಗಂಭೀರವಾದ ಚಿಂತನೆ ನಡೆದಿರುತ್ತೆ. ಎದುರು ಚಿಂತನೆ ನಡೆದಿರುತ್ತೆ, ನಾನು ಯಾರು, ನಾನು ಎಲ್ಲಿಂದ ಬಂದೆ, ನಾ ಎಲ್ಲಿಗೆ ಹೋಗಬೇಕು, ಆತ್ಮನ ಇರುವಿಕೆ ಏನು, ಅದರ ಬಗ್ಗೆ ಚಿಂತನೆ ನಡೆದಿತ್ತು. ಅಷ್ಟವಕ್ರ ಸಭೆಗೆ ಬಂದಿದ್ದೆ ತಡ ಆ ಎಲ್ಲ ಪಂಡಿತರು ನಾವು ಏನು ಚರ್ಚೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಬಿಟ್ಟರು ಅವನನ್ನು ನೋಡಿ ನಗ್ಲಿಕ್ಕೆ ಶುರು ಮಾಡಿದರು. ಯಾಕೆ ನಕ್ರವರು? ಅಷ್ಟವಕ್ರನ ಶರೀರ ಹೇಗಿತ್ತು ಅಂದರೆ 8 ಭಾಗ ಊನಾಗಿತ್ತು, ವಿಕಾರ. 8 ಭಾಗ, ಒಂಥರ ಕಾರ್ಟೂನ್ ಗೊಂಬೆ ಇದ್ದಂಗಿದ್ದ. ಎಲ್ಲಿ ಬೇಕೋ ಅಲ್ಲಿ ಶರೀರ ಜೋತಾಡ್ತಾ ಇತ್ತು. ಅದನ್ನು ನೋಡಿದ್ದೆ ತಡ ಜೋರಾಗಿ ನಗಲಿಕ್ಕೆ ಶುರು ಮಾಡಿದರು. ಅವರೆಲ್ಲ ನಕ್ಕು ಮುಗಿಸಿ ಆದಮೇಲೆ ಅವ್ರಿಗಿಂತ ಜೋರಾಗಿ ಇವ ನಗಕ್ಕೆ ಶುರು ಮಾಡ್ದ. ಯಾರು? ಅಷ್ಟವಕ್ರ. ಅವನು ನಗು ನಿಲ್ಲಿಸಿದ ಮೇಲೆ ಜನಕ ಕೇಳ್ದ, ಇವರೆಲ್ಲ ಯಾಕೆ ನಕ್ರು ಅಂತ ನನಗೆ ಗೊತ್ತಾಯಿತು, ಆದರೆ ನೀನು ಯಾಕೆ ನಕ್ಕೆ ಅಂತ ನನಗೆ ಗೊತ್ತಾಗಲಿಲ್ಲ. ಇವರೆಲ್ಲ ಯಾಕೆ ನಕ್ರು ಅಂತ ನನಗೆ ಗೊತ್ತಾಯಿತು, ಆದರೆ ನೀನು ಯಾಕೆ ನಕ್ಕೆ ಅಂತ ನನಗೆ ಗೊತ್ತಾಗಲಿಲ್ಲ. ಅದಕ್ಕೆ ಅಷ್ಟವಕ್ರ ಹೇಳ್ದ, ಇವರೆಲ್ಲ ಏನು ನೋಡಿ ನಕ್ರಲ್ಲ ಅದನ್ನೇ ನಾನು ನೋಡಿ ನಕ್ಕೆ. ಏನು ನೋಡಿ ನಕ್ಕಿದ್ದವ? ತನ್ನ ಶರೀರನೇ ತಾನು ನೋಡಿ ನಕ್ಕಿದ್ದ.
ಆ ಶರೀರನೇ ನಾನಲ್ಲ ಅನ್ನೋ ಅರಿವು ಅವನಿಗೆ ಇತ್ತು. ಹಾಗಾಗಿ ಅವನು ಹೇಳ್ದ, ಇವರೆಲ್ಲ ಏನು ನೋಡಿ ನಕ್ರಲ್ಲ, ಅದನ್ನೇ ನಾನು ನೋಡಿ ನಕ್ಕೆ. ಮುಂದೆ ಹೇಳ್ದ ಅಷ್ಟವಕ್ರ, ರಾಜ, ಇವರನ್ನೆಲ್ಲ ಯಾಕೆ ಕರೆಸಿ ನೀನು? ಆತ್ಮಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಕರೆಸಿ. ಇಂಥವರಿಂದ ನಿನಗೆ ಆತ್ಮಜ್ಞಾನ ಸಿಗಲಿಕ್ಕೆ ಸಾಧ್ಯ ಏನು? ಇದು ಚಮ್ಮಾರರ ಸಭೆ ಅಂತನವ. ಚರ್ಮದ ಮೇಲಿನ ವ್ಯಾಮೋಹ ಇದ್ದವರ ಸಭೆ. ಚರ್ಮದ ಮೇಲಿನ ವ್ಯಾಮೋಹನೇ ಕಳ್ಕೊಂಡಿಲ್ಲ, ಇವ್ರ ಹತ್ರ ನೀನು ಆತ್ಮಜ್ಞಾನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಏನು? ನಿನಗೆ ನಿಜವಾಗ್ಲೂ ಆತ್ಮಜ್ಞಾನ ಬೇಕಿತ್ತು ಅಂದ್ರೆ ನನ್ನ ಜೊತೆ ಬಾ ಅಂತನೋ. ನಿನಗೆ ನಿಜವಾಗ್ಲೂ ಆತ್ಮಜ್ಞಾನ ಬೇಕಿದ್ರೆ ನನ್ನ ಜೊತೆ ಬಾ ಅಂತನು. ಅಂದರೆ ನಾವು ನೋಡೋ ದೃಷ್ಟಿ ಬೇರೆ, ಮಹಾತ್ಮರು ನೋಡೋದು ಬೇರೆ. ಏನಾದರೂ ಏನಾಗಬೇಕಾಗಿಲ್ಲ ಅವ್ರಿಗೆ ನಿಜವಾದ ಅರಿವು ಆದಾಗ. ಅದಕ್ಕೆ ಪ್ರಭುದೇವರು ಹೇಳಿದರು, ನಿನ್ನಲ್ಲಿ ಎಲ್ಲ ತುಂಬಿಕೊಂಡಿದೀಯಾ. ಮಹಾದೇವಿಗೆ ಹೇಳಿದರು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಷ್ಟಮದಗಳು, ಅರಿಷಡ್ವರ್ಗಗಳು ಎಲ್ಲ ತುಂಬಿಕೊಂಡಿದೀಯಾ. ಎಲ್ಲ ಶರೀರದೊಳಗೆ ಇಟ್ಕೊಂಡು ನೀನು ನಿರಂಜನನಾದ ದೇವನನ್ನು ಕೂಡಲು ಸಾಧ್ಯವೇ? ನಾ ಹೇಳಿದ್ನಲ್ಲ, ಹಾಲಿಗೆ ಹಾಲು ಬರೀತದೆ, ನೀರಿಗೆ ನೀರು ಬರೀತದೆ. ಅಂಥ ಸದ್ಗುಣಗಳಿದ್ರೆ ಮಾತ್ರ ಆ ಸದ್ಗುಣ ಆ ಸದ್ಗುಣ ಬೆರೀಲಿಕ್ಕೆ ಸಾಧ್ಯ. ನಿನ್ನ ಹತ್ರ ಎಲ್ಲ ತಿಳ್ಕೊಂಡು ಎಲ್ಲ ತುಂಬಿಕೊಂಡು ಅಂಥ ನಿರಂಜನನಾದ ದೇವನನ್ನು ಕೂಡ್ಲಿಕ್ಕೆ ಸಾಧ್ಯ ಏನು? ಅದಕ್ಕೆ ಮಹಾದೇವಿ ಹೇಳಿದ್ಲು, ದೇಹದಲ್ಲಿದ್ದುಕೊಂಡು ದೇಹ ಗುಣವನ್ನು ಅಳಿದುಕೊಂಡರೆ ದೇವನೊಡನೆ ಭಾವ ಸಮರಸ ಸಾಧ್ಯ. ದೇಹದಲ್ಲಿ ಆ ಎಲ್ಲ ಗುಣಗಳ ಇದ್ರೂ ಆ ಗುಣಗಳನ್ನು ಅಳೆದುಕೊಳ್ಳೋದು, ಅದಕ್ಕೆ ಶರಣರು ಉದಾತ್ತೀಕರಣ ಅಂದರು. ಅದಕ್ಕೇನಂದ್ರು? ಉದಾತ್ತೀಕರಣ. ಯಾರೂ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಡಿವೈನ್ ಮಾಡಿಕೊಂಡು ಬದುಕೋದನ್ನು ಕಲ್ತರು. ಚನ್ನಬಸವಣ್ಣವರು ಒಂದು ವಚನ ಹೇಳ್ತಾರೆ, ಶಿವಭಕ್ತಿ ಉಳ್ಳವಂಗೆ ಕಾಮ ಬೇಡ, ಕ್ರೋಧ ಬೇಡ, ಲೋಭ ಬೇಡ, ಮೋಹ ಬೇಡ, ಮದ ಬೇಡ, ಮತ್ಸರ ಬೇಡ. ಶಿವಭಕ್ತಿ ಉಳ್ಳವಂಗೆ ಕಾಮ ಬೇಕು, ಕ್ರೋಧ ಬೇಕು, ಲೋಭ ಬೇಕು, ಮೋಹ ಬೇಕು, ಮದ ಬೇಕು, ಮತ್ಸರ ಬೇಕು. ಯಾವುದರಲ್ಲಿ ಬೇಕು, ಯಾವುದರಲ್ಲಿ ಬೇಡ? ಕಾಮ ಬೇಕು ಲಿಂಗದಲ್ಲಿ, ಎದರಲ್ಲಿರ್ಬೇಕಂತೆ? ಆ ಕಡೆ ತಿರುಗಿಸೋದನ್ನು ಈ ಕಡೆ ತಿರುಗಿಸ್ಬೇಕಂತೆ. ಕಾಮ ಬೇಕು ಲಿಂಗದಲ್ಲಿ, ಕ್ರೋಧ ಬೇಕು ಕರಣಗಳಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ. ಕಾಮ ಬೇಕು ಲಿಂಗದಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ. ಕ್ರೋಧ ಬೇಕು ಕರಣಗಳಲ್ಲಿ, ಸಿಟ್ಟು ಬೇಕು ಎದರಲ್ಲಿ? ನಿಮಗೇನು ಕಣ್ಣು ಕೆಟ್ಟದನ್ನು ನೋಡ್ಬೇಕಂತದಲ್ಲ, ಆ ಕಣ್ಣಿನ ಮೇಲೆ ಸಿಟ್ಟು ಮಾಡ್ಕೋಬೇಕಂತ. ಏನು ಕೆಟ್ಟದನ್ನು ಕೇಳಬೇಕು ಅಂತದಲ್ಲ ಕಿವಿ, ಆ ಕಿವಿ ಮೇಲೆ ಸಿಟ್ಟು ಮಾಡ್ಕೋಬೇಕಂತ. ಏನು ಕೆಟ್ಟದನ್ನು ತಿನ್ನಬೇಕು ಅಂತದಲ್ಲ ನಾಲ್ಗೆ, ಆ ನಾಲ್ಗೆ ಮೇಲೆ ಸಿಟ್ಟು ಮಾಡ್ಕೋಬೇಕಂತ. ಏನು ಕೆಟ್ಟದನ್ನು ಹಪ್ಪಬೇಕು ಅಂತದಲ್ಲ ಚರ್ಮ, ಆ ಚರ್ಮದ ಮೇಲೆ ಸಿಟ್ಟು ಮಾಡ್ಕೋಬೇಕಂತ. ಕ್ರೋಧ ಬೇಡ ಗುರುವಿನಲ್ಲಿ. ಗುರುಗಳ ಮೇಲೆಲ್ಲ ತೋರಿಸೋದು ಕ್ರೋಧನ, ಎದ್ರ ಮೇಲೆ ತೋರಿಸ್ಬೇಕಂತೆ? ನಿಮ್ಮ ಪಂಚೇಂದ್ರಿಯಗಳ ಉಪಟಳ ಏನಿದೆ ಅಲ್ಲ, ನಿಮಿಷ ನಿಮಿಷಕ್ಕೂ ಜಿಗಿತಿರ್ತದೆ. ಎನಿತಿದರ ಚಪಲ ಚೇಷ್ಟೆಯ ವರ್ಣಿಸಲಿ, ಧರೆಯನೆಲ್ಲವನೊಂದೇ ಕಡೆಯಿಂದಲಾಡುವುದು, ಗಿರಿ ಗೌರದೊಳು ಕುರಿತು ತಪವ ಮಾಡುವುದು, ತರುಣಿಯರ ಕಂಕುಳೊಳು ಕೈಯಿಟ್ಟು ನಗಿಸುವುದು, ಎನಿತಿದರ ಚಪಲ ಚೇಷ್ಟೆಯ ವರ್ಣಿಸಲಿ. ನಿಮಿಷ ನಿಮಿಷಕ್ಕೆ ಮನಸ್ಸು ಆರ್ತಿರ್ತದೆ. ಒಂದು ಸರಿ ಅನ್ನಿಸ್ತದೆ, ಯಾರು MLA, MP, ಮುಖ್ಯಮಂತ್ರಿ ಅವ್ರ ಹಿಂದೆ ಪೊಲೀಸ್ನವರು, ಅವ್ರ ಹಿಂದೆ ಸಿಗೋ ಸೆಕ್ಯೂರಿಟಿ, ಇದನ್ನೆಲ್ಲ ನೋಡಿ ನಾನು ಯಾಕಂಗಾಗಬಾರ್ದು ಅಂತ ಅನ್ನಿಸ್ತದೆ. ಒಂದಿಷ್ಟು ಹಿಂಗೆ ಪುರಾಣಕ್ಕೆ ಅದಕ್ಕೆ ಇದಕ್ಕೆ ಬಂದು ಕೇಳಿದ್ರೆ, ಓ ನಾನು ಅಕ್ಕಮಹಾದೇವಿ. ಕೆಲವು ಹೆಣ್ಮಕ್ಳು ಹೇಳ್ತಾರೆ, ಅಮ್ಮರೇ ನೀವೇನಾದ್ರು ಮೊದಲೇ ಪರಿಚಯ ಆಗಿದ್ದರೆ ನಾನು ಮದುವೆನೇ ಮಾಡ್ಕೊತಿರ್ಲಿಲ್ಲ ನೋಡ್ರಿ ಅಂತಾರೆ. ಎಲ್ಲಿ ತನಕ? ಅಭಾವ ವೈರಾಗ್ಯ, ಸ್ವಭಾವ ವೈರಾಗ್ಯ, ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯಗಳಂತ ಬರ್ತಾವೆ. ಪುರಾಣ ಕೇಳೋ ತನಕ ಪುರಾಣ ವೈರಾಗ್ಯ. ಮನೆಗೆ ಹೋದ್ರೆ ಇದನ್ನೆಲ್ಲ ಮರೆತು ಬಿಟ್ಟಿರ್ತೀವಿ. ಸ್ಮಶಾನಕ್ಕೆ ಹೋದಾಗ ಯಾರು ಸತ್ತಾಗ ಅಲ್ಲಷ್ಟೇ ಅನ್ನಿಸ್ತದೆ ನಮಗೆ, ಏನಾಯ್ತು ನೋಡಮ್ಮ, ಎಷ್ಟೆಲ್ಲ ಸಂಪಾದನೆ ಮಾಡಿದ್ದ, ಏನಿತ್ತು ಏನಾಯಿತು, ಹಾಂ ಮೊನ್ನೆ ಸಿದ್ಧಾರ್ಥ ಸತ್ತಾಗ ಎಷ್ಟು ಜನ ಏನೆಲ್ಲ ಇದ್ದರೂ ಇಷ್ಟೇ. ಆ ಸ್ಮಶಾನ ಬಿಟ್ಟು ಹೊರಗಡೆ ಬಂದ ತಕ್ಷಣ ಅದನ್ನು ಮರೆತು ಬಿಟ್ಟಿರ್ತೀವಿ. ಪ್ರಸೂತಿ ವೈರಾಗ್ಯ, ಹೆರಿಗೆ ಆಗೋ ಟೈಮಿಗೆ, ಆ ನೋವು ಅನುಭವಿಸೋ ಟೈಮಿಗೆ ಮಕ್ಕಳೇ ಬೇಡಪ್ಪ ಅನ್ನಿಸ್ತದೆ ಸ್ವಲ್ಪ ಗಳಿಗೆ. ಹಂಗೆ ಒಂದೊಂದು ನಿಮಿಷ ನಿಮಿಷಕ್ಕೂ ಮನಸ್ಸು ಯಾರ್ಯಾರನ್ನ ನೋಡಿದಾಗ ಅವ್ರವ್ರಂಗಾಗಬೇಕಂತ ಅನ್ನಿಸ್ತದೆ. ಯಾರ್ಯಾರು ನೋಡಿದಾಗ ಅವ್ರವ್ರಂಗೆ ಆಗ್ಬೇಕಂತ ಅನ್ನಿಸ್ತದೆ. ಅಲ್ಲ ಅದು. ಅದಕ್ಕೆ ಎನಗುಳ್ಳದ್ದೊಂದು ಮನ, ಎಲ್ಲ ಚೇಷ್ಟೆಗೂ ಕಾರಣ ಏನು ಅಂದರೆ ಈ ಪಂಚೇಂದ್ರಿಯಗಳೇ, ಮನಸ್ಸೇ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಜಗತ್ತಿನ ಎಲ್ಲ ವ್ಯವಹಾರಗಳು ಪ್ರಾರಂಭ ಆಗೋದು ಸೂರ್ಯ ಉದಯ ಆದ ಮೇಲೆ, ಹೌದಾ?
ಹಾಗೆ ಕರಣಗಳ ಚೇಷ್ಟೆಗೆ ಎಲ್ಲದಕ್ಕೂ ಕಾರಣ ಮನಸ್ಸು. ಆ ಮನಸ್ಸು ನಿಮ್ಮಲ್ಲಿ ಸಿಲುಕಿದ ಬಳಿಕ ನನಗೆ ಬಹು ಉಂಟೆ, ನಾವು ಸಿಟ್ಟು ಮಾಡ್ಕೋಬೇಕು. ಎದ್ರ ಮೇಲೆ ಮಾಡ್ಕೋಬೇಕು ಅಂದರೆ ಇದ್ರ ಮೇಲೆ, ಗುರುಗಳ ಮೇಲಲ್ಲ. ಕ್ರೋಧ ಬೇಕು ಕರಣಗಳಲ್ಲಿ, ಕ್ರೋಧ ಬೇಡ ಗುರುವಿನಲ್ಲಿ. ಲೋಭ ಬೇಕು ಪಾದೋದಕ ಪ್ರಸಾದದಲ್ಲಿ, ಲೋಭ ಬೇಡ ತನು ಮನ ಧನದಲ್ಲಿ. ಯಾವುದ್ರಲ್ಲಿ ಬೇಕು ನೀವು ವಚನ ಓದ್ರಿ, ಅದು ನಿಮ್ಗೆ ಗೊತ್ತಾಗ್ತದೆ. ಅದು ಉದಾತ್ತೀಕರಣ. ಬಸವಣ್ಣವ್ರು ಹೇಳ್ತಾರೆ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಬಸವಣ್ಣವ್ರು ಬರೀ ನನ್ನನ್ನು ಕುರುಡನ್ ಮಾಡಿ ಕಿರುಡನ್ ಮಾಡು ಅಂತ ಹೇಳಿ ಅಷ್ಟಕ್ಕೆ ಬಿಟ್ಟಿಲ್ಲ, ಮತ್ತದರಲ್ಲಿ ಏನು ತುಂಬಬೇಕು ಅಂತ ಹೇಳ್ತಾರೆ. ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ. ಇದೇ ಉದಾತ್ತೀಕರಣ. ಆ ಏನು ಬಯಸ್ತದೆ ಆ ಗುಣಗಳಲ್ಲಿ ಆ ಇವನ್ನ ತುಂಬತಕ್ಕಂಥದ್ದು. ಅದನ್ನೇ ಅಕ್ಕ ಮಹಾದೇವಿ ಪ್ರಭುದೇವರಿಗೆ ಹೇಳ್ತಾಳೆ, ದೇಹದಲ್ಲಿದ್ದುಕೊಂಡು ದೇಹ ಗುಣವನ್ನು ಅಳಿದುಕೊಂಡರೆ ದೇವನೊಡನೆ ಭಾವ ಸಮರಸ ಸಾಧ್ಯ. ಆ ದೇಹದ ಗುಣಗಳನ್ನು ಅಳೆದುಕೊಂಡು ಡಿವೈನ್ ಮಾಡಿಕೊಂಡು ಬದುಕೋದು, ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರಗಳನ್ನು ಭಗವಂತನ ಕಡೆ ತಿರುಗಿಸೋದು. ಆಗ ಅಲ್ಲಮ ಪ್ರಭುಗಳು, ಬಹುಶಃ ನೀ ಇಷ್ಟೊಂದು ಮಾತಾಡ್ತಾ ಇದೀಯ ನೋಡಿದರೆ ನಮ್ಮನ್ನೆಲ್ಲ ನೀನು ಅಜ್ಞಾನಿಗಳು ಅಂತ ತಿಳ್ಕೊಂಡಂಗೆ ಕಾಣುತ್ತದೆ. ನಾನು ಸತ್ತೆ ಎಂದು ಹೆಣ ಹೇಳದು, ಹೆಪ್ಪಿಟ್ಟ ಹಾಲು ಸಿಹಿಯಾಗದು, ಆತ್ಮಾನುಭೂತಿ ಹೊಂದಿದವನು ಶಬ್ದಮುಗ್ಧನಾಗಿರುವನು, ಮಾತು ಅಜ್ಞಾನಿಗಳ ಲಕ್ಷಣ. ಸತ್ತೋಗಿರೋ ಹೆಣ ನಾನು ಸತ್ತೀನಿ ಅಂತ ಹೇಳೋದಿಲ್ಲ. ಒಂದು ಸರಿ ಹೆಪ್ಪಾಕಿದ ಮೇಲೆ ಅದು ಹುಳಿ ಆಗ್ತದೆ ವಿನಃ ಮತ್ತೆ ಸಿಹಿಯಾಗೋದಿಲ್ಲ. ಜ್ಞಾನಿಯಾಗಿರ್ತಕ್ಕಂಥವನು ಮೌನವಾಗಿರ್ತಾನೆ ವಿನಃ ನಿನ್ನಷ್ಟು ಮಾತಾಡಲಿಕ್ಕೆ ಹೋಗೋದಿಲ್ಲ. ಇಷ್ಟು ಮಾತಾಡ್ತೀಯ ಅಂದರೆ ಇದು ಅಜ್ಞಾನಿಗಳ ಲಕ್ಷಣ. ನೀನು ಮಾತಾಡೋದು ನೋಡಿದ್ರು ಬಹುಶಃ ಇಷ್ಟು ಜನಗಳನ್ನು ನಮ್ಮನ್ನು ಅಜ್ಞಾನಿಗಳು ಅಂತ ತಿಳ್ಕೊಂಡಂಗೆ ಕಾಣುತ್ತದೆ ನೀನು. ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ್ಲು, ಸತ್ತಂತೆ ಕನಸು ಕಂಡ ಮನುಷ್ಯ ಎಚ್ಚರಗೊಂಡ ಬಳಿಕ ನಾನು ಸತ್ತಿದ್ದೆ ಎಂದು ಹೇಳುವುದಿಲ್ಲವೇ? ಹೆಪ್ಪಿಟ್ಟ ಹಾಲು ಮೊಸರಾಗಿ ಉಳಿಯಾದಂತೆ ಕಂಡರೂ ತುಪ್ಪವಾದಾಗ ಸಿಹಿಯಾಗದೆ. ಕಡದು ಬೆಣ್ಣೆ ತೆಗೆದು ತುಪ್ಪ ಮಾಡಿದರೆ ಹುಳಿ ಹೋಗೇನಾಗ್ತದೆ? ಸಿಹಿ ಆಗ್ತದೆ. ಒಂದೊಂದ್ಸರಿ ಕನಸಲ್ಲಿ ಸತ್ತಂಗೆ ಕನಸು ಬಿದ್ದಿರುತ್ತೆ, ಎದ್ದ ತಕ್ಷಣ ಹೇಳ್ತೀವಿ, ಅಯ್ಯೋ ನಾ ಕನಸಾಗೆ ಸತ್ತೇ ಹೋಗಿದ್ದೆ. ಮತ್ತೆ ಪ್ರಭುದೇವರು ಬಿಡಲಿಲ್ಲ.
ಕೊಡ ತುಂಬುವಾಗ ಸದ್ದು ಮಾಡಿ ತುಂಬಿದಾಗ ಮೌನ ತಾಳದೆ. ಬಾವೆ ಕೊಡ ಬಿಟ್ಟಿರ್ತೀರಿ, ತುಂಬಬೇಕಾರೆ ಗುಳುಗುಳು ಶಬ್ದ ಮಾಡ್ತದೆ, ತುಂಬಿದ ಮೇಲೆ ಮೌನವಾಗಿರ್ತದೆ. ಹಾಗೆ ಜ್ಞಾನಿಯಾಗಿರೋನು ಏನು ಮಾಡ್ತಾನೆ ಅಂದರೆ ತುಂಬುವಾಗ, ಅಂದರೆ ತಿಳ್ಕೊಳ್ಳುವಾಗ ಶಬ್ದ ಮಾಡ್ತಾನೆ, ತಿಳ್ಕೊಂಡಾಗ ಮೌನವಾಗಿರ್ತಾನೆ. ನೀ ಇಷ್ಟೊಂದು ಮಾತಾಡ್ತೀಯ ಅಂದರೆ ಇದು ತುಂಬಿದ ಕೊಡ ಅಲ್ಲ. ಇಷ್ಟೊಂದು ಮಾತಾಡ್ತೀಯ ಅಂದರೆ ಇದು ತುಂಬಿದ ಕೊಡ ಅಲ್ಲ. ಅದಕ್ಕೆ ಮಹಾದೇವಿ ಹೇಳ್ತಾಳೆ, ಕೊಡ ತುಂಬುವಾಗ ಸದ್ದು ಮಾಡಿ ತುಂಬಿದಾಗ ಮೌನ ತಾಳುವುದು. ಆದರೇನಂತೆ ತನ್ನಲ್ಲಿರುವ ನೀರನ್ನು ಸುರಿಯುವಾಗ ಮತ್ತೆ ಸದ್ದು ಮಾಡದೆ. ಕೊಡ ತುಂಬಬೇಕಾರೆ ಶಬ್ದ ಮಾಡ್ತದೆ, ತುಂಬಿದಾಗ ಮೌನವಾಗಿರುತ್ತೆ, ತನ್ನಲ್ಲಿರೋ ನೀರನ್ನು ಸುರಿಬೇಕಾದ್ರೆ ಮತ್ತೆ ಶಬ್ದ ಮಾಡ್ತದೆ. ಹಾಗೆ ಜ್ಞಾನಿಯಾಗಿರ್ತಕ್ಕಂಥವನು ತಿಳ್ಕೊಳ್ಳುವಾಗ ಶಬ್ದ ಮಾಡ್ತಾನೆ, ತಿಳ್ಕೊಂಡಾಗ ಮೌನವಾಗಿರ್ತಾನೆ, ತನ್ನಲ್ಲಿರೋ ಜ್ಞಾನ ಇನ್ನೊಬ್ಬರಿಗೆ ಹೇಳ್ಬೇಕಾರೆ ಮತ್ತೆ ಶಬ್ದ ಮಾಡ್ತಾನೆ. 70-75 ವರ್ಷದ ವಯೋವೃದ್ಧರಾಗಿರ್ತಕ್ಕಂಥ ಪ್ರಭುದೇವರು ಕೇವಲ 16-17 ವರ್ಷದ ಮಹಾದೇವಿ. ಬಲೆ ಬಲೆ ವೀರ ವೈರಾಗ್ಯನಿದೆಯೇ, ಬಾಪು ಬಾಪು ಶರಣಜನ ಕಣ್ಮಣಿಯೇ, ನೋಡಲಿಕ್ಕೆ ಸ್ತ್ರೀ ರೂಪ, ಅಂತರಂಗವೆಲ್ಲ ಶಿವಸ್ವರೂಪ. ಜಗನ್ಮಾತೆ ಜಗದಕ್ಕ ನೀನು, ಅಕ್ಕ ಮಹಾದೇವಿಯ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು. ಅವ್ವ, ನಾನಿಷ್ಟು ಪರೀಕ್ಷಿಸಿದೆನೆಂದು ನೊಂದುಕೊಳ್ಳಬೇಡ, ನಿನ್ನ ನಿಜ ಸ್ವರೂಪ ಪ್ರದರ್ಶಿಸಲೋಸುಗ ಈ ನಾಟಕ. ನಾ ಇಷ್ಟೊಂದು ಪ್ರಶ್ನೆ ಕೇಳಿದೆ ಅಂತ ನೀನು ನೊಂದ್ಕೋಬೇಡ. ನೀನು ಅಲ್ಲಿ ಬಿಟ್ಟು ಬಂದಿದ್ದು ಅವರು ಇವರು ಜನ ಏನೇನೋ ಆಡ್ಕೋತಾರೆ, ನಿನ್ನ ವ್ಯಕ್ತಿತ್ವ ಜಗತ್ತಿಗೆ ಗೊತ್ತಾಗಲಿ ಅಂತ ನಾನು ಇಷ್ಟು ಪ್ರಶ್ನೆ ಕೇಳಿದೆ. ಅದಕ್ಕೆ ಮಹಾದೇವಿ ಹೇಳಿದ್ಲು, ಚಂದನವನ ಕಡಿದು ಕೊರೆದು ತೇದೊಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೆ. ಶ್ರೀಗಂಧ ನೀವೆಷ್ಟೇ ಕರದು ಕೊಡದು ತೇದು ಪೀಸ್ ಪೀಸ್ ಮಾಡಿ ಏನು ತೇದರೂ ಕೂಡ ಅದರಲ್ಲಿರ್ತಕ್ಕಂಥ ಸುವಾಸನೆಯನ್ನು ಅದು ಬಿಡೋದಿಲ್ಲ. ನನ್ನ ಹಿತಕ್ಕೆ ನೀವು ಈ ಪ್ರಶ್ನೆ ಕೇಳ್ತೀರಿ ಅಂತ ನಾನು ಆಗಲೇ ಮನಗಂಡಿದ್ದೆ, ನನಗಾಗಲೇ ಅರಿವಿಗೆ ಬಂದಿತ್ತು. ಅಕ್ಕ ಆಕೆಯ ವೈರಾಗ್ಯ, ಆಕೆಯ ಜ್ಞಾನ ಹೇಗಿತ್ತು ಅಂದರೆ ಎಲ್ಲ ಶರಣರು ಒಂದು ರೀತಿ ಇಷ್ಟು ಸಂತೋಷ ಆಗ್ತದೆ BASAVANNA ನಿಗಂತೂ. ಆಕೆಯನ್ನು ಒಂದು ಅಕ್ಕ ಮಹಾದೇವಿಯನ್ನು ಹೇಗೆ ಕಂಡಿದ್ರು ಕಲ್ಯಾಣದಲ್ಲಿ ಅಂದರೆ ಅಷ್ಟು ಎಲ್ಲರ ಪ್ರೀತಿಯ ಮುದ್ದಿನ ಮಗಳಾಗಿ ಎಂಗೂಸಿ ನಂಗವ ನೋಡಿರಿ ಪುರಾತನರು, ಬಾಲತನದ ಅಂಗವ ನೋಡಿರಿ, ಅಷ್ಟು ಪ್ರೀತಿ ವಿಶ್ವಾಸದಿಂದ ಅಕ್ಕನನ್ನು ಕಾಣ್ತಾರೆ. ಮಹಾದೇವಿ ಆಗಿ ಬಂದಂಥವಳು ಅಲ್ಲಿ ಅಕ್ಕ ಮಹಾದೇವಿ ಜಗನ್ಮಾತೆ ಜಗದಕ್ಕ ಅಂತ ಕರೆಸ್ಕೊತಾಳೆ. ಹೆಣ್ಣಿಗೆ ಅವಕಾಶವನ್ನು ಕೊಟ್ಟರೆ ಗಂಡಸಿಗಿಂತ ಮುಂದೆ ಬರಬಲ್ಲಳು ಅಂತಕ್ಕಂಥದ್ದನ್ನು ತೋರಿಸ್ಕೊಡ್ತಾಳೆ ಮಹಾದೇವಿ. ಆ ಹೆಣ್ಣಿಗೆ ಅವಕಾಶವನ್ನು ಕೊಟ್ಟಾಗ ಎಂತಹ ಶಕ್ತಿ ಇರುತ್ತೆ ಅಂತಕ್ಕಂಥದ್ದನ್ನು ತೋರಿಸ್ಕೊಟ್ಟವ್ರು ಯಾರು ಅಂದರೆ BASAVANNA. ಅವಕಾಶನೇ ಕೊಡದೇ ಇದ್ದಾಗ ಬರೀ ಆಕೆಯನ್ನು ಕೀಳು ಕೀಳು ಅಂತ ಕರ್ಕೊಂಡು ಹೋಗೋದಲ್ಲ, ಆ ಅವಕಾಶವನ್ನು ಕೊಟ್ಟರೆ ಅಲ್ಲಿ ಏನೂ ವ್ಯತ್ಯಾಸ ಇಲ್ಲೇ ಇಲ್ಲ, ಗಂಡು ಹೆಣ್ಣಿಗೇನು ವ್ಯತ್ಯಾಸ ಇಲ್ಲ. ಹಾಗಾಗಿ ಅದನ್ನು BASAVANNAನವರು ಸಮಾಜಕ್ಕೆ ತೋರಿಸ್ಕೊಟ್ರು. ಅದು ಸಾಮೂಹಿಕವಾಗಿ, ಯಾರೋ ಒಬ್ಬರು ಇಬ್ಬರು ಅಲ್ಲ, ಸಾಮೂಹಿಕವಾಗಿ ಮಹಿಳೆಯರು ಕೂಡ ಮುಕ್ತಾತ್ಮರಾಗಬಹುದು, ಗೃಹಸ್ಥರು ಮುಕ್ತಾತ್ಮರಾಗಬಹುದು ಅಂತಕ್ಕಂಥದ್ದನ್ನು ಶರಣರು 12ನೇ ಶತಮಾನದಲ್ಲಿ ತೋರಿಸ್ಕೊಟ್ರು. ಅನುಭವ ಮಂಟಪದಲ್ಲಿ ಲಕ್ಷದ ಮೇಲೆ 96,000 ಗಣಗಳು, ಅಲ್ಲಮಪ್ರಭುಗಳು, ಚನ್ನಬಸವಣ್ಣ, ಸಿದ್ದರಾಮೇಶ್ವರ, ಮಡಿವಾಳ ಮಾಚಯ್ಯ, ಕಿನ್ನರಿ ಬೊಮ್ಮಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಅಕ್ಕ ಮಹಾದೇವಿ, ನೀಲಾಂಬಿಕಾ ತಾಯಿ ಇವರೆಲ್ಲವರನ್ನು ಒಳಕೊಂಡು ಒಂದಿಷ್ಟು ಆ ಅನುಭವ ಮಂಟಪದಲ್ಲಿ ಏನೊಂದು ಚಿಂತನ ಮಂಥನ ನಡೀತಿತ್ತು, ಅದು ಪ್ರತಿನಿತ್ಯ ಆ ಮಂಥನದಲ್ಲಿ ಮಾನವ ಜೀವನದ ಗುರಿ ಪರಿಪೂರ್ಣತೆಯನ್ನು ಪಡ್ಕೊಳ್ಬೇಕಾದ್ರೆ ಏನು ಮಾಡಿದರೆ, ಹೇಗೆ ಬದುಕಿದರೆ ಮಾನವ ಜೀವನದ ಗುರಿ ಅಂದರೆ ಏನು ಅಂತಕ್ಕಂಥದ್ದನ್ನು ಆ ಶರಣರೆಲ್ಲ ಅವ್ರ ವಚನಗಳಲ್ಲಿ ಏನು ಹೇಳ್ತಾರೆ ಅಂತಕ್ಕಂಥ ವಿಚಾರವನ್ನು ನಾಳೆ ದಿನ ಮಾನವ ಜೀವನದ ಗುರಿ ಅಂದರೆ ಏನು ಅಂತಕ್ಕಂಥ ವಿಚಾರವನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ದಿನ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.